ವಿಂಡೋ ಕರ್ಟನ್ ಬರೇ 300 ರೂಪಾಯಿ. ಡೋರ್ ಕರ್ಟನ್ 400 ರೂಪಾಯಿ. ಎಷ್ಟು ಇದೆ ನೋಡಿ, ಎಷ್ಟು ಉದ್ದ ಇದೆ ನೋಡಿ. ಡೋರ್ ಮ್ಯಾಟ್ಸ್ 120 ರೂಪಾಯಿ. ಇವೆಲ್ಲ ಕಾಸ್ಟ್ಲಿ, ಹೈ ಕಾಸ್ಟ್ಲಿ, ಬರೀ 120 ರೂಪಾಯಿ ನೋಡಿ. ಇದೆಲ್ಲ 120 ರೂಪಾಯಿ. ಟೋಟಲಿ ಡಿಫ್ರೆಂಟ್ ಡಿಫ್ರೆಂಟ್ ಮ್ಯಾಟ್ಸ್ಗಳು ಅವೈಲೇಬಲ್ ಇದೆ. ಡೋರ್ ಮ್ಯಾಟ್ಸ್ಗಳು 90 by 100 queen size ಬರೀ 500 ರೂಪಾಯಿ. ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅವೈಲೇಬಲ್ ಇದೆ ನನ್ನ ಹತ್ರ. King size blanket with bed spread ಸಮೇತ, ವಿತ್ ಪಿಲ್ಲೋ ಕವರ್ ಎಲ್ಲ ಕೊಡ್ತೀನಿ ಬರೀ 2000 ರೂಪಾಯಿಗೆ. ನೀವು ಹೊರಗಡೆ ಹೋಗಿ ತಗೊಂಡ್ರೆ 4500 ರೂಪಾಯಿ ಇದೆ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ನೋಡಿ, ಬರೀ 1000 ರುಪೀಸ್. ನೋಡಿ, ಯಾವ ಯಾವ ತರ ಸ್ಟಾಕ್ಸ್ ಅವೈಲೇಬಲ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್. ಇದು 900 ರೂಪಾಯಿ, ಇದು 900 ರೂಪಾಯಿ. ದಿವಾನ್ ಸೆಟ್ಟು, ಫುಲ್ ದಿವಾನ್ ಸೆಟ್ಟು ಬರೀ 1000 ರೂಪಾಯಿ. ಹೊರಗಡೆ ತಗೊಂಡ್ರೆ ನಿಮ್ಗೆ 2000 ರೂಪಾಯಿ ಇದೆ. ಹೊರಗಡೆ ತಗೊಂಡ್ರೆ 4500, ನಾನ್ ಕೊಡ್ತೀನಿ ಬರೀ 1000 ರೂಪಾಯಿ. ಹೊರಗಡೆ ಈ ಮ್ಯಾಟು 6000 ರೂಪಾಯಿ, ನಾನ್ ಕೊಡ್ತೀನಿ ಬರೀ 1000 ರೂಪಾಯಿ. ಕಾರ್ಪೆಟ್ ಮ್ಯಾಟು ಹೊರಗಡೆ ತಗೊಂಡ್ರೆ ನಿಮ್ಗೆ 7000, ನಾನ್ ಕೊಡ್ತೀನಿ ನಿಮ್ಗೆ ಬರೇ 3500. ಸರ್, ಇಂಡಿಯಾದಲ್ಲೇ ಫಸ್ಟ್ ಟೈಮ್ ನಾನ್ ಕೊಡ್ತಾ ಇರೋದು ಬ್ಲಾಂಕೆಟ್ ಆಗಿರ್ಬೋದು, ಕಾರ್ಪೆಟ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ವಿಂಡೋ ಕರ್ಟನ್ ಆಗಿರ್ಬೋದು, ಡೋರ್ ಕರ್ಟನ್ ಆಗಿರ್ಬೋದು. ನಾನ್ ಪ್ರೈಸ್ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಬ್ರಾಂಡೆಡ್ ಅಲ್ಲಿ ನಾನು ನೋಡೋಣ ಬನ್ನಿ, ಒಂದೊಂದಾಗಿ ನೋಡ್ತೋಣ. ಬ್ರಾಂಡೆಡ್ ಇದು ಹೊರಗಡೆ ತಗೊಂಡ್ರೆ 3000 ರೂಪಾಯಿ, ನಾನು 1500 ರೂಪಾಯಿ ಕೊಡ್ತೀನಿ. King size blanket with bed spread ಸಮೇತ, ವಿತ್ ಪಿಲ್ಲೋ ಕವರ್ ಎಲ್ಲ ಕೊಡ್ತೀನಿ ಬರೀ 2000 ರೂಪಾಯಿಗೆ. ನೀವು ಹೊರಗಡೆ ಹೋಗಿ ತಗೊಂಡ್ರೆ 4500 ರೂಪಾಯಿ ಇದೆ. ನೀವು ಕುರ್ಲಾನ್ ಅದು ಇದೆಲ್ಲ ಹಾಕಿರ್ತಾರಲ್ಲ ಈ ಸರ್ದಾರ್ಜಿಗಳು, ಅಲ್ಲೋಗಿ ಕೇಳ್ಕೊಂಬಂದಿದ್ದು 8500 ರೂಪಾಯಿಂದ ಕಮ್ಮಿ ಕೊಡಲ್ಲ, ಒಂದು 8000 ರೂಪಾಯಿಂದ ಕಮ್ಮಿ ಕೊಡಲ್ಲ, ಬರೀ 3000 ರೂಪಾಯಿ ಕೊಡ್ತೀನಿ. King size with mattress with ಇದೆಲ್ಲ ಸಮೇತ ಫುಲ್ ಸೆಟ್ 2000 ರೂಪಾಯಿ. ಯಾವ ತರ ಇದೆ ನೋಡಿ ಕಾರ್ಪೆಟ್, ಬರೀ 1500 ರೂಪಾಯಿ ಮಾತ್ರ. ಕಿಂಗ್ ಸೈಜು ಪ್ರೀಮಿಯಂ ಬೆಡ್ಶೀಟು 2000 ರೂಪಾಯಿ ಇದೆ, ನಾನು ಬರೀ 1000 ರೂಪಾಯಿ ಕೊಡ್ತೀನಿ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ನೋಡಿ, ಬರೀ 1000 ರುಪೀಸ್. ನೋಡಿ ಯಾವ್ಯಾವ ತರ ಸ್ಟಾಕ್ಸ್ ಅವೈಲೇಬಲ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್. ಇದು 900 ರೂಪಾಯಿ, ಇದು 900 ರೂಪಾಯಿ. ಬನ್ನಿ, ಎಲ್ಲ ಬ್ರಾಂಡೆಡ್. 4100 200 ರೂಪಾಯಿ ಇದೆ, ಬರೀ 1500 ರೂಪಾಯಿ ಕೊಡ್ತಾ ಇದ್ದೀನಿ. 2200 ರೂಪಾಯಿ ಇದೆ, ಬರೀ 1200 ರೂಪಾಯಿ ಕೊಡ್ತಾ ಇದ್ದೀನಿ. 1800 ರೂಪಾಯಿ ಇದೆ, ಬರೀ 900 ರೂಪಾಯಿ ಕೊಡ್ತಾ ಇದ್ದೀನಿ. ಮೆಮೊರಿ ಫೋಮ್ ಪಿಲ್ಲೋ MRP ನೋಡಿದ್ರೆ ನಿಮ್ಗೆ 2600 ರೂಪಾಯಿ ಇದೆ, ನಾನು ಬರೀ 1200 ರೂಪಾಯಿ ಕೊಡ್ತೀನಿ. ಬನ್ನಿ, ಕ್ವಿಲ್ಟ್ ಆಗಿರ್ಬೋದು ನೋಡಿ, ಯಾವ ಯಾವ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತಂದಿದ್ದೀನಿ, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ತಂದಿದ್ದೀನಿ. ನಾನ್ ಕೊಡೋ ಪ್ರೈಸು ಯಾರು ಕೊಡಕ್ ಸಾಧ್ಯನೇ ಇಲ್ಲ. ಬನ್ನಿ ನೋಡಿ, ಎಲ್ಲ ಟೋಟಲಿ ಡಿಫ್ರೆಂಟ್ ಡಿಫ್ರೆಂಟ್. ರಾಯಲ್ ಅವ್ರದ್ದು ನೋಡಿ, ಬರೀ 750 ರೂಪಾಯಿ ಕೊಡ್ತಾ ಇದ್ದೀನಿ, ಬರೀ 750 ರೂಪಾಯಿ ನೋಡಿ, ಬರೀ 750 ರೂಪಾಯಿ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ ಸರ್. ನೋಡಿ, ಹೊರಗಡೆ ತಗೊಂಡ್ರೆ 3000 ರೂಪಾಯಿ ತೋರಿಸಿ.
3000 ರೂಪಾಯಿ ಹೊರಗಡೆ, ನಾನು ಬರೀ ನಿಮ್ಗೆ 750 ರೂಪಾಯಿ ಕೊಡ್ತಾ ಇದ್ದೀನಿ ನೋಡಿ. ಸರ್, ಚಾಪೆಗಳು ಬೇಕಾ? ಬರೀ 600 ರೂಪಾಯಿ. ಸರ್, ಚಾಪೆಗಳೆಲ್ಲ ಬರೀ 600 ರೂಪಾಯಿ. ಸರ್, ಚಾಪೆಗಳು 600 ರೂಪಾಯಿ. ಹೊತ್ಕೊಳ್ಬೋದು ಆರಾಮಾಗಿ, 3 ಜನ ಹೊತ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಬರೀ 600 ರೂಪಾಯಿ.
ಓಕೆ.
ಬೆಡ್ ಸ್ಪ್ರೆಡ್ 750 ರೂಪಾಯಿ ನೋಡಿ. 108 by 108 ಬರೀ 750 ರೂಪಾಯಿ. ದಿವಾನ್ ಸೆಟ್ಟು, ಫುಲ್ ದಿವಾನ್ ಸೆಟ್ಟು ಬರೀ 1000 ರೂಪಾಯಿ. ಹೊರಗಡೆ ತಗೊಂಡ್ರೆ ನಿಮ್ಗೆ 2000 ರೂಪಾಯಿ ಇದೆ. bedsheets ನೋಡಿ, total different different bed spread 1000 ರೂಪಾಯಿ, 1200 ರೂಪಾಯಿಗೆ. ಕ್ವಿಲ್ಟು AC single ಕ್ವಿಲ್ಟು ಒಂದ್ ಬಾಕ್ಸ್ ಅಲ್ಲಿ, ಒಂದ್ ಪ್ಯಾಕೆಟ್ ಅಲ್ಲಿ 2 ಪೀಸ್ ಬರುತ್ತೆ, ಬರೀ 1200 ರೂಪಾಯಿ. ಬನ್ನಿ, ಟೋಟಲ್ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಕ್ ಇದೆ ನೋಡಿ. 2600 ರೂಪಾಯಿ ಇದೆ ಡ್ಯೂರೋಫ್ಲೆಕ್ಸ್ದು, ಬರೀ 1200 ರೂಪಾಯಿ. ಎಲ್ಲ ನೀವ್ ಏನ್ ನೋಡ್ತೀರ ಎಲ್ಲ ಬ್ರ್ಯಾಂಡೇ, 1200 ರೂಪಾಯಿ. ಈ ಕುರ್ಲಾ ನಾವೆಲ್ಲ ಹಾಕ್ಬಿಟ್ಟು ಸರ್ದಾರ್ಜಿಗಳು ಹಾಕಿರ್ತಾರಲ್ಲ ಆ ತರ ಇದೆಲ್ಲ ಬಂದು ಅವ್ರ ಹತ್ರ ತಗೊಂಡ್ರೆ ನಿಮಗೆ 6000 7000 ಹೇಳ್ತಾರೆ ನೋಡಿ.
ಹಾಂ. ಸೊ ನೀವು ಕೊಡ್ತಾರ ಪ್ರೈಸು?
1600 ರೂಪಾಯಿ.
1600 ರೂಪಾಯಿ. Okay.
Totally totally different.
ಹ್ಞೂ.
Sir, window curtain ಬರೇ 300 ರೂಪಾಯಿ.
ಹಾಂ.
ಎಷ್ಟು ಕಲರ್ಸ್ ಬೇಕು ನಿಮ್ಗೆ?
ಹ್ಞೂ
ಎಷ್ಟು ಯಾವ್ಯಾವ ತರ ಕಲರ್ಸ್ ಬೇಕು ಎಲ್ಲ total total different different colours available ಇದೆ ನೋಡಿ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್, ಎಲ್ಲ ಕಲರ್ಸ್ ಎಲ್ಲ ಸಿಗುತ್ತೆ. ವಿಂಡೋ ಇದೆಲ್ಲ ವಿಂಡೋನೇ, ಇದೆಲ್ಲ ವಿಂಡೋನೇ, ಇದೆಲ್ಲ ಫುಲ್ ವಿಂಡೋನೇ. ಕೆಳಗಡೆ ಇದು ಸ್ಟಾಕ್ ಇಟ್ಟಿರ್ತೀವಿ, ಅಲ್ಲಿ ಬಂದು ನೋಡ್ಕೊಂಡು ತಗೋಬಹುದು. ಡೋರ್ ಕರ್ಟನ್ ಬರೇ 400 ರೂಪಾಯಿ ಮಾತ್ರ. ಡೋರ್ ಕರ್ಟನ್ 400 ರೂಪಾಯಿ. ಎಷ್ಟು ಇದೆ ನೋಡಿ, ಎಷ್ಟು ಉದ್ದ ಇದೆ ನೋಡಿ ಡೋರ್ ಕರ್ಟನ್. ಈ ತರ ವೆರೈಟೀಸ್ ನೋಡಿ, ಎಷ್ಟು ವೆರೈಟೀಸ್ ಬೇಕು ನಿಮ್ಗೆ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಗಳಿದೆ. ಡೋರ್ ಕರ್ಟನ್ ಎಲ್ಲ ನಿಮ್ಗೆ ಬರೀ 400 ರೂಪಾಯಿ. ವಿಂಡೋ ಕರ್ಟನ್ ಅದೇ 300 ರೂಪಾಯಿ. ಸ್ಟಾಕ್ ನೋಡಿ ಹೆಂಗಿದೆ. ಈಗ ಒಳ್ಳೆ ಸ್ಟಾಕ್ ತಂದಿದ್ದೀನಿ ನಿಮ್ಗೆ ನೋಡಿ. ಡೋರ್ ಕರ್ಟನ್ ಬರೀ 400 ರೂಪಾಯಿಗೆ, ಯಾರು ಕೊಡಕ್ ಸಾಧ್ಯನೇ ಇಲ್ಲ. 90 by 100 queen size ಬರೀ 500 ರೂಪಾಯಿ. ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅವೈಲೇಬಲ್ ಇದೆ ನನ್ನ ಹತ್ರ. ಸಿಂಗಲ್ಲು, ಡಬಲ್ಲು ಎಲ್ಲ ಸೈಜ್ ಅವೈಲೇಬಲ್ ಇದೆ. ಬೆಡ್ಶೀಟ್ ಆಗಿರ್ಬೋದು, ಬೆಡ್ಶೀಟು, ಬ್ಲಾಂಕೆಟ್, ಕುಷನ್ ಕವರ್ಸು ಎಲ್ಲ ಸಿಗುತ್ತೆ ನನ್ನ ಹತ್ರ. ಮನೆಗೆ ಯೂಸ್ ಆಗೋದು ಎಲ್ಲ ಸಿಗುತ್ತೆ. ಡೋರ್ ಮ್ಯಾಟ್ಸು ನೋಡಿ ಯಾವ್ಯಾವ ತರ ಡಿಫ್ರೆಂಟ್ ಡಿಫ್ರೆಂಟ್, ಬರೀ 120 ರೂಪಾಯಿ. ಇವೆಲ್ಲ ಕಾಸ್ಟ್ಲಿ, ಹೈ ಕಾಸ್ಟ್ಲಿ, ಬರೀ 120 ರೂಪಾಯಿ ನೋಡಿ. ಇದೆಲ್ಲ 120 ರೂಪಾಯಿ. ಟೋಟಲಿ ಡಿಫ್ರೆಂಟ್ ಡಿಫ್ರೆಂಟ್ ಮ್ಯಾಟ್ಸ್ಗಳು ಅವೈಲೇಬಲ್ ಇದೆ. ಡೋರ್ ಮ್ಯಾಟ್ಸ್ಗಳು ಒಂದೆರಡು ವೆರೈಟಿ ಇಲ್ಲ, ಸಿಕ್ಕಾಪಟ್ಟೆ ವೆರೈಟಿ ಇದೆ ನೋಡಿ. ಇದು ನಾನು ಕೊಡ್ತೀನಿ ಬರೀ 250 ರೂಪಾಯಿಗೆ. ಎಲ್ಲ ಸಿಕ್ಕಾಪಟ್ಟೆ ವೆರೈಟಿ ಇದೆ ಸರ್ ಹತ್ರ ನೋಡಿ. ಒಂದೆರಡು ವೆರೈಟಿ ಇಲ್ಲ, ಸಿಕ್ಕಾಪಟ್ಟೆ ಮ್ಯಾಟ್ಗಳ ವೆರೈಟಿ ಇದೆ ನೋಡಿ.
ಇದೆಲ್ಲ ಬರೀ 250 ಕೊಡ್ತೀನಿ. 100 ರುಪೀಸಿಂದ ಮ್ಯಾಟ್ಸ್ ನನ್ನ ಹತ್ರ ಸ್ಟಾಕ್ ಇದೆ ನೋಡಿ. ಯಾವ್ಯಾವ ಥರ ಇದೆ ನೋಡಿ, ಟೋಟಲ್ ಡಿಫ್ರೆಂಟ್ ಡಿಫ್ರೆಂಟ್ ನೋಡಿ. ನಿಮ್ಗೆ ಯಾವ ಥರ ಸ್ಟಾಕ್ಸ್ ಇದೆ ನೋಡಿ ನನ್ನ ಹತ್ರ. Totally mats stocks, different different ಮ್ಯಾಟ್ಸ್ಗಳು. ಬನ್ನಿ ಇನ್ನೊಂದು ತೋರಿಸ್ತೀನಿ ಬನ್ನಿ. ನೋಡಿ ಯಾವ್ಯಾವ ಥರ ಮ್ಯಾಟ್ಸ್ಗಳು ಅವೈಲೇಬಲ್ ಇದೆ ನನ್ನ ಹತ್ರ ನೋಡಿ. ಇದೆಲ್ಲ ಬರೀ 110 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ನೀವು ಅದೇ ಇಲ್ಲಿ ಸರ್ದಾರ್ಜಿಗಳು ಅವರೆಲ್ಲ ಕುರ್ಲಾಂದು ಬೋರ್ಡ್ ಹಾಕೊಂಡು ಮಾಡ್ತಾ ಇರ್ತಾರಲ್ಲ, ಇದೆಲ್ಲ 250 ರೂಪಾಯಿಂದ ಸ್ಟಾರ್ಟಿಂಗ್ ಅವ್ರ ಹತ್ರ. ನಮ್ಮ ಹತ್ರ ಆಗಿಂದ ಹೋಲ್ಸೇಲ್ ನೋಡಿ. Totally different different stocks available ಇದೆ ನೋಡಿ. ಇಷ್ಟು ಕಮ್ಮಿಗೆ ಎಲ್ಲೂ ಸಿಕ್ಕಲ್ಲ ಸರ್. ಸರ್ ಇಂಡಿಯಾದಲ್ಲೇ ಮೊದಲ ಬಾರಿ ಕೆಜಿ ಲೆಕ್ಕದಲ್ಲಿ ಬ್ರಾಂಡೆಡ್ ಕಿಚನ್ ಅಪ್ಲಯನ್ಸಸ್ ಕೊಡುವಂತದ್ದು ಇದು. ಕುಕ್ಕರ್ ಆಗಿರ್ಬೋದು, ಈ ತರ ಸ್ಟೀಲ್ ಸಾಮಾನ್ ಆಗಿರ್ಬೋದು, ನಾನ್ ಸ್ಟಿಕ್ ಕಡಾಯಿ ಆಗಿರ್ಬೋದು, ನೋಡಿ ಈ ತರ ಕಡಾಯಿ ಸೆಟ್ ಆಗಿರ್ಬೋದು, ಸ್ಪೂನ್ ಸೆಟ್ ಆಗಿರ್ಬೋದು, ಸಾಸ್ ಪ್ಯಾನ್ ಆಗಿರ್ಬೋದು, ಹಾಲ್ ಕೈಸೋದಾಗಿರ್ಬೋದು, ಟಾಸ್ ಪ್ಯಾನ್ ಆಗಿರ್ಬೋದು, ಕಡಾಯಿ ಆಗಿರ್ಬೋದು, ಕ್ಯಾಸ್ಟ್ ಐರನ್ ಅವ್ರದ್ದು ಗ್ರಿಲ್ ಪ್ಯಾನ್ ಆಗಿರ್ಬೋದು, ಎಲ್ಲ ಕೆಜಿ ಲೆಕ್ಕ ಬರೇ 600 ರೂಪಾಯಿ ಕೆಜಿ. ಸ್ಟೀಲ್ ಸೆಟ್ಟು ಎಲ್ಲ KG sir. Induction based brand ಇದೆ. ಬ್ರ್ಯಾಂಡ್ ಮೆನ್ಷನ್ ಮಾಡಕ್ಕಾಗಲ್ಲ, ಬಾಕ್ಸ್ ಅಲ್ಲಿ ನೀವೇ ನೋಡಿ ತಿಳ್ಕೊಂಡ್ಬಿಡ್ಬೇಕಷ್ಟೇ. ಕಡಾಯಿ ಟ್ರಿಪ್ಲೆದು ಓಕೆ, ಕಡಾಯಿ ಸೆಟ್ಟು ಫುಲ್ ಸೆಟ್ಟು. ಅದರಲ್ಲಿ ಕಲರ್ ಬೇಕಾ? ಕಲರ್ಸು ಬನ್ನಿ. ತವಾ, ಸ್ಟೀಲು, ಟ್ರಿಪ್ಲೆ, ನಾನ್ ಸ್ಟಿಕ್ಕು ನೋಡಿ, ಟೋಟಲಿ ಡಿಫ್ರೆಂಟ್.
ಎಲ್ಲ ಕೆಜಿ ಕೆಜಿ ಕೆಜಿ.
ಎಲ್ಲ ಕೆಜಿ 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 ಬರೀ 600 ರೂಪಾಯಿ. ಬನ್ನಿ ನೋಡಿ ತವಾ ಯಾವ್ದು ಏನೇನೆಲ್ಲ ಕೋಟಿಂಗ್ ಇದೆ ಅಂತ ಬಂದ್ಬಿಡುತ್ತೆ. ಇದೆಲ್ಲ ದೊಡ್ಡ ಬ್ರ್ಯಾಂಡ್ ಸರ್, ಇಂಡಿಯಾದಲ್ಲಿ ನಂಬರ್ 1 ಬ್ರ್ಯಾಂಡ್ ಇದು ನೋಡಿ. ಕೆಜಿ 600 ರುಪೀಸ್, ಕಣ್ ಮುಚ್ಕೊಂಡ್ ತಗೊಂಡೋಗ್ಬೋದು. ಸ್ಟೀಲ್ದು ಸಾಮಾನ್ ಆಗಿರ್ಬೋದು, ಟ್ರಿಪ್ಲೆ ನೋಡಿ, ಟ್ರಿಪ್ಲೆ ಆಯ್ತಾ ನೋಡಿ. ಕಡಾಯಿ ಮೀಡಿಯಂ ಸೈಜ್ ಬೇಕಾ, ಇಲ್ಲ ದೊಡ್ಡದ್ ಬೇಕಾ? ಓಕೆ, ಇಲ್ಲ ತವಾ ಬೇಕಾ, ಇಲ್ಲ ಸಾಸ್ ಪ್ಯಾನ್ ಬೇಕಾ, ಇಲ್ಲ ಈ ತರ ಬೇಕಾ? ಎಲ್ಲ ತರ ಅವೈಲೇಬಲ್ ಇದೆ. ಇಂಡಿಯಾದಲ್ಲೇ ಯಾರು ಕೊಡಕ್ಕಾಗ್ದಿರಂತ ದೊಡ್ಡ ಬ್ರ್ಯಾಂಡ್ ಅಲ್ಲಿ ಕೆಜಿ ಲೆಕ್ಕದಲ್ಲಿ 600 ರುಪೀಸ್ ಕೆಜಿ ನೋಡಿ. ಸಾಸ್ ಪ್ಯಾನ್ ಆಗಿರ್ಬೋದು, ಯಾವ್ಯಾವ ತರ ಐಟಮ್ಸ್ ಬೇಕು ಸರ್ ನಿಮ್ಗೆ? ಯಾರು ಇಂಡಿಯಾದಲ್ಲಿ ಯಾರು ಇಲ್ಲ ಸರ್, ನಂತರ ಮಾಡೋರು ಯಾರು ಇಲ್ವೇ ಇಲ್ಲ.
ಯಾವ ಬ್ರ್ಯಾಂಡು ಏನ್ ಐಟಮ್ ಅಂತ ನೋಡ್ಕೊಳ್ಳಿ ಸರ್ ವಿಡಿಯೋದಲ್ಲಿ. ನೋಡಿ, ಇದು MRP ನೋಡಿದ್ರೆ ನಿಮ್ಗೆ ಬನ್ನಿ, MRP 6295 ರೂಪಾಯಿ. ನಾನ್ ಕೊಡ್ತಾ ಇರೋದು ಬರೀ 1638 ರೂಪಾಯಿ. ಚಾಲೆಂಜಿಂಗ್ ಪ್ರೈಸ್, ಯಾರು ಕೊಡಕ್ಕಾಗಲ್ಲ, ತರಕ್ಕೂ ಆಗಲ್ಲ. ಟೋಟಲ್ ಡಿಫ್ರೆಂಟ್ ನೋಡಿ. ಯಾರು ಸರ್ ನಿಮ್ಗೆ ನೋಡಿ, ಟಾಸ್ ಪ್ಯಾನ್ ನೋಡಿ, ಟ್ರಿಪ್ಲೆ ಸ್ಟೀಲ್ ಕುಕ್ಕರ್ ಆಗಿರ್ಬೋದು. ನೋಡಿ ಕುಕ್ಕರ್ಗಳು MRP ನೋಡಿ 4000 ರೂಪಾಯಿ ಇದೆ. ಇವ್ರು ಹಾಕಿದೆ ಬರೀ 1500 ರೂಪಾಯಿ. ಎಲ್ಲ ಟೋಟ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಸರ್. ನೋಡಿ ಬರ್ಗರ್ನಲ್ಲಿ ನೋಡಿ, ನೋಡಿ total with brand warranty, brand card ಸಮೇತ. Sir trolley bag medium size stock available ಇದೆ. ಮೀಡಿಯಂ ಸೈಜ್ ಎಲ್ಲ ಬರೀ 2000 ರೂಪಾಯಿ ಕೊಡ್ತಾ ಇದ್ದೀನಿ. ಮೀಡಿಯಂ ಸೈಜ್ ಎಲ್ಲ, ಮೀಡಿಯಂ ಸೈಜ್ ಯಾವುದೇ ತಗೊಳ್ಳಿ 2000 ರೂಪಾಯಿ. ಅದರಲ್ಲಿ ದೊಡ್ಡದು ಕೊಡ್ತೀನಿ ಬನ್ನಿ. ನಿಮ್ಗೆ ಅಮೆರಿಕನ್ ಟೂರಿಸ್ಟ್ ತಗೊಳ್ಳಿ, ಟಾಮಿ ತಗೊಳ್ಳಿ, ಸ್ಕೈ ಬ್ಯಾಗ್ ತಗೊಳ್ಳಿ, ಯಾವ್ದನ್ನ ತಗೊಳ್ಳಿ, ಬರೀ 3000 ರೂಪಾಯಿ ಮಾತ್ರ. ಇದೆಲ್ಲ ತಗೋಬೇಕಂದ್ರೆ ಎಲ್ಲಿ ಬರ್ಬೇಕು? ಇದು ganapathi enterprises, Srinivasa Kalyana Mantapa, itmadu ಬರ್ಬೇಕು. ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಿಮ್ಗೆ ಲೊಕೇಶನ್ ಬರುತ್ತೆ. ಬನ್ನಿ, ಸಿಕ್ಕಾಪಟ್ಟೆ ರಾಶಿ ರಾಶಿ ಹಾಕಿದ್ದೀನಿ.